ಹೌದು.
ಜಲವೇ ಪಾವನ ತೀರ್ಥವಾಯಿತು.
ತೀರ್ಥ ತೀರ್ಥವಾಯಿತು.
ಸುಲಭ ಶ್ರೀ ಗುರುವ ಕೃಪೆಯಾಗು.
ಹೌದಾ?
ಅಖಿಲಾಂಡ ಕೋಟಿ ಬ್ರಹ್ಮಾಂಡಕ್ಕೆ ನಾಯಕನಾಗಿ,
ಈ ಬ್ರಹ್ಮಾಂಡಕ್ಕೆ ನಾಯಕನಾಗಿ,
ಅಣುರೇಣ ತಣಕಾಷ್ಟಗಳಲ್ಲಿ ತುಂಬಿ ತುಳುಕಿರ್ತಕ್ಕಂಥ
ಯಾರಿಪ್ಪ ನುಡಿಯ?
ಮಕಣಾಪುರಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ಅದು?
ಶ್ರೀಮದ್ ಜಗದ್ಗುರು
ಜಗದ್ಗುರು ಜಗದ್ಗುರು
ಸಿದ್ಧರ ಒಡೆಯನಾಗಿರ್ತಕ್ಕಂಥ
ಯಾರಿಪ್ಪ?
ಸೋಮಲಿಂಗೇಶ್ವರನ ಪಾದಕ್ಕೆ ಕೂಡ
ಹೌದು.
ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಹೌದು.
ಶಿವನಲ್ಲಿ ಜನಿಸಿದ ಸಿದ್ಧ ಯೋಗೇಂದ್ರ
ಯೋಗೇಂದ್ರ
ಮುದ್ದಾಡಿಸಿ ಮನೆ ಕೊಡಿಸ ಆದಿಶಕ್ತಿ ಗೌರ.
ಹೌದು, ಆದಿಶಕ್ತಿ ಗೌರ.
ಸಂದ ಸಂದಿಗೆ ಹಾಲ ಬಿದ್ದವನಿವೇರ.
ಏನಾತ್ರಿ ಮುಂದ?
ಕಂದ ಅಮ್ಮ ಸೇವಿಸಿದಂಗ ಅಮಸಿದ್ಧ ಅಂತ ಅವನ ಹೆಸರ.
ಹೌದು, ಅಮಸಿದ್ಧ ಅಮಸಿದ್ಧ.
ಕೈಲಾಸೊಳಗೆ ಹುಟ್ಟಿ
ಹುಟ್ಟಿ ಹುಟ್ಟಿ
ಶಿವ ಪಾರ್ವತಿಯರ ಪ್ರೇಮದ ಪುತ್ರನಾಗಿ
ಏನಾತ್ರಿ ಗುರುಗಳ?
ಯಾವ ಈ ಮಾನವ ಕುಲಕೋಟಿಯನ್ನು ಉದ್ಧಾರ ಮಾಡೋಗೋಸ್ಕರವಾಗಿ
ಏನ್ ಮಾಡ್ಯಾರಿಪ್ಪ?
ಈ ದರಿಗೆ ಬಂದಿರತಕ್ಕಂತ
ಯಾರಿ ಅದು?
ಮೂಲ ಸ್ಥಾನ ಮುಮ್ಮೆಟ್ಟಿ ತೆವರಿನ ಮೇಲೆ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ನನ್ನಡಿಯ?
ನಾಡ ಮೇಲೆ ಹೋಗಿ ನಾಡಗೌಡಾದ, ದೇಶದ ಮೇಲೆ ಹೋಗಿ ದೇಸಾಯಿ ಆದ.
ಮುತ್ತಿನಂತ ಮನುಷ್ಯ ಇದ್ದಿದ್ದಕ್ಕಾಗಿ ಮುತ್ಯ ಮುತ್ಯ ಅನಿಸಿಕೊಂಡ.
ಭಕ್ತರ ಕಂಡಲ್ಲಿ ಭಗವಂತನಾಗಿ,
ಭಗವಂತ ಭಗವಂತನಾಗಿ
ಮುಮ್ಮೆಟ್ಟಿ ಗುಡ್ಡದ ಮೇಲೆ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ನನ್ನಪ್ಪ ನಾಡಗೌಡ ಅಮೋಘ ಸಿದ್ದೇಶ್ವರನ ಅಡಿದಾವರಿಗಳಿಗೆ
ಆಹಾ. ಅಡಿದವರಗಳಿಗೆ
ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಸಮರ್ಪಿಸಿಕೊಂಡು
ಅಮೋಘ ಸಿದ್ದೇಶ್ವರನಿಗೆ ಮೂರು ಮಂದಿ ಪುಣ್ಯದ ಮಕ್ಕಳು.
ಯಾರ್ಯಾರಿಪ್ಪ ಅವರು?
ಕೈಲಾಸದೊಳಗ ಬ್ರಹ್ಮ ವಿಷ್ಣು ಮಹಾದೇವನಿಸಿಕೊಂಡು
ಈ ಭೂಮಿಗೆ ಬಂದ ಬಳಕ ಏನನಿಸಿಕೊಂಡಾರಿಪ್ಪ?
ಈ ಮರ್ತ್ಯಕ್ಕ ಇರುವ ಮೇಲೆ ಅಮೋಘ ಸಿದ್ದೇಶ್ವರನ ಮಾಯದ ಮಕ್ಕಳಾಗಿ ಮರ್ತೇಕ ಬಂದಿರತಕ್ಕಂತ
ಆಹಾ. ಯಾರ್ಯಾರಿಪ್ಪ ಅವರು?
ಮಹಾದೇವನ ಅವತಾರ ಮಾಧುಲಿಂಗ, ವಿಷ್ಣುವಿನ ಅವತಾರ ಮಂಗ್ರೇಸಿದ್ದ,
ಬ್ರಹ್ಮನ ಅವತಾರ ಕರಣಿ ಮಲಕಾರ ಸಿದ್ಧ.
ಆ ಮೂರ ಮಂದಿ ಪುಣ್ಯದ ಮಕ್ಕಳ ಪಾದಕ್ಕ ಕೂಡ
ಹೌದು ಹೌದು.
ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಹೊನ್ನ ಬೇವರಿಗೆಯಲ್ಲಿ ವಾಸ ಮಾಡಿರ್ತಕ್ಕಂಥ
ಅದು ಯಾರಿಪ್ಪ?
ಅವತಾರ ಅವಧೂತ ಸಿದ್ಧ ದೇವೇಂದ್ರ ಬಿಳಿಯಾಣ ಸಿದ್ಧ,
ಆಚಾರಗೌಡ ಸೋಮಣ್ಣ ಮುತ್ಯ, ಕಡಿಹುಟ್ಟಿ ಕಣ್ಣು ಮುತ್ಯ.
ಆ ನಾಲ್ಕ ಮಂದಿ ಸತ್ಯ ಧರ್ಮರನ್ನ
ಸತ್ಯ ಧರ್ಮರನ್ನ
ನನ್ನ ಮನದ ಮಂದಿರದಲ್ಲಿ ಧ್ಯಾನಿಸಿಕೊಂಡು,
ಇದು ಅಲ್ಲದೆ ಮತ್ತಾರಿಪ್ಪ?
ಉರಿ ಮಾರಿ ದೇವರ, ಉಗ್ರ ಮಾರಿ ದೇವರ.
ಯಾರಿಪ್ಪ ಅದು?
ಹರಿಯ ಹಾವಿನ ಗಂಡ, ಉರಿಯುವ ಕಿಚ್ಚಿನ ಗಂಡ.
ಯಾರಿಪ್ಪ ನನ್ನಪ್ಪ?
ಸಾಂಗ್ಲಿಯ ಜಿಲ್ಲೆಯ ಜತ್ತ ತಾಲೂಕಿನ
ಜತ್ತ ತಾಲೂಕಿನ
ಪುಣ್ಯ ಪಾವನ ಕ್ಷೇತ್ರವಾಗಿರ್ತಕ್ಕಂಥ
ಯಾವ ಗ್ರಾಮ ರೀ?
ಉಮದಿಯ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಅಮಸಿದ ಮುತ್ಯನ ಅವತಾರ.
ಹೌದು, ತ್ರಿನೇತ್ರಧಾರಿ ಮಲಕಾರ ಸಿದ್ಧ.
ಏನ್ ಹೇಳ್ಯಾರ?
ಏನಂತ?
ಮಲಕಾರ ಸಿದ್ಧೊಂದು ಅಮಸಿದನ ಅವತಾರ, ಉರಿಗಣ್ಣ ಕೇಜಾರಿ ಹೊಳೆಯೋದು ಬಂಗಾರ.
ಕಲಿಯುಗದಾಗಿದು ಕೃಷ್ಣನ ಅವತಾರ.
ನಂಬಿದ ಭಕ್ತರಿಗೆ ಆಗೇನ ಸಾಖೀರ.
ಹೌದು ಹೌದು, ಪುಂಡ ಮಲಕಾರ ಸಿದ್ಧ.
ನನ್ನಪ್ಪ ವೀರ ಮಲಕಾರ ಸಿದ್ದೇಶ್ವರನ ಪಾದಕ್ಕ ಕೂಡ ನನ್ನ ನಮಸ್ಕಾರಗಳನ್ನ ಹೇಳಿ
ಆಹಾ. ಹೌದು. ಹೇಳಿ ಹೇಳಿ
ಯಾವ ನನ್ನ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ
ಯಾರಿಪ್ಪ ನಿಮ್ಮ ಗುರುಗಳು?
ಮುಮ್ಮೆಟ್ಟಿ ಗುಡ್ಡದ ಮೇಲೆ ಜ್ಞಾನದಾಸೋಹ ಮತ್ತು
ಅನ್ನದಾಸೋಹವನ್ನು ನೀಡಿ ಹೋಗಿರುವಂತ
ಎಲ್ಲ ನನ್ನ ಗುರುವಾಗಿರ್ತಕ್ಕಂಥ ಮನಮೀಯ ಮದಗೊಂಡೇಶ್ವರ ಅಪ್ಪಾಜಿಯವರ ಪಾದವನ್ನ ನನ್ನ ಮಸ್ತಕದ ಮೇಲಿಟ್ಟುಕೊಂಡು
ಯಾರಿಪ್ಪ ಅವರು? ಇಟ್ಟುಕೊಂಡು ಇಟ್ಟುಕೊಂಡು
ಇದೇ ಒಂದ ಕಲಿಯುಗದೊಳಗ
ಏನ್ ಮಾಡ್ಯಾರಿ ಗುರುಗಳ?
ನಡೆದಾಡುವಂತ ದೇವರನಿಸಿಕೊಂಡ್ರು, ಕಣ್ಣಿಗೆ ಕಾಣುವಂತ ದೇವರನಿಸಿಕೊಂಡ್ರು.
ಈ ಕಲಿಯುಗದ ಎರಡನೇ ಬಸವಣ್ಣ ಅನಿಸಿಕೊಂಡು ಹೋಗಿರುವಂತ
ಈ ಕಲಿಯುಗದೊಳಗ ಎರಡನೇ ಬಸವಣ್ಣ ಅನಿಸಿಕೊಂಡು ಹೋಗಿರ್ತಕ್ಕಂಥ ವಿಜಯಪುರ ಸಿದ್ದೇಶ್ವರ ಅಪ್ಪಾಜಿಯವರ ಪಾದಕ್ಕ ಕೂಡ ದೀರ್ಘದಂಡ ಪ್ರಣಾಮಗಳನ್ನ ಸಮರ್ಪಿಸಿಕೊಂಡು,
ಯಾರಿಪ್ಪ? ಹೌದು.
ಅದಕ್ಕ ಜ್ಞಾನಿಗಳನ್ನು ಮಾತು ತಮ್ಮ.
ಏನಂತಾರಿಪ್ಪ ಜ್ಞಾನಿಗಳ ಮಾತಿನಲ್ಲಿ ಮಾತಾ?
ವಿದ್ವಾಂಸೋ ಕವಿಯೋ ಪಾಠ
ಹೌದು.
ಯಹ ಗಾಯಕ ಪುರಾಣ ಸಭಾ ಸಪ್ತಂಗ ಲಕ್ಷಣ ಮಂದ್ರವರು.
ಹೌದು ಹೌದಲ್ರಿಪ್ಪ.
ಯಾವ ಈ ವಡ್ಡಿವಾಲಗ ಶಿವಸ್ಥಾನ ಸೇವೆಯನ್ನ
ಸವಿಗೋಸ್ಕರವಾಗಿ ಕೇಳುವ ಸಲುವಾಗಿ
ವಿಜಯಪುರ ಜಿಲ್ಲೆಯ ತಿಕೋಟ ತಾಲೂಕಿನ
ಧರ್ಮಕ್ಷೇತ್ರವಾಗಿರುವಂತ ಸಿದ್ದಾಪುರ ಗ್ರಾಮದಲ್ಲಿ,
ಧರ್ಮ ಕ್ಷೇತ್ರವಾಗಿರ್ತಕ್ಕಂಥ ಸಿದ್ದಾಪುರ ಗ್ರಾಮದಲ್ಲಿ
ಯಾರ ಮನೆರಿಪ್ಪ?
ಇವತ್ತಿನ ಈ ಕಾರ್ಯಕ್ರಮಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು
ಅವ್ರು ಯಾರಿಪ್ಪ ಸಿದ್ಧ ಪುರುಷರು?
ಯಾವ ಸಿದ್ದಾಪುರ ಗ್ರಾಮದ ನಮ್ಮ ಸಾವುಕಾರಗಳಾಗಿರ್ತಕ್ಕಂಥ
ದಳವಾಯಿ,
ಯಾವ ಸಿದ್ದಪ್ಪ ಕಾಕ ದಳವಾಯಿಯವರ ಒಂದು ಮನೆಯಲ್ಲಿ ಒಂದು ಜವಳದ ಕಾರ್ಯಕ್ರಮದ ನಿಮಿತ್ತವಾಗಿ
ಮನೆಯಲ್ಲಿ ಯಾರ್ಯಾರನ್ನ ಬರಮಾಡಿಕೊಂಡಿದ್ದಾರಿಪ್ಪ?
ಇಲ್ಲಿ ಆಗಮಿಸಿರ್ತಕ್ಕಂಥ
ಯಾರಿಪ್ಪ ಅದು?
ಅರಿಕೇರಿ ಅರಮನೆ, ಬ್ಯಾವರಿಗೆ ಗುರುಮನೆ,
ಮಾಯಿ ಮಕ್ಕನಾಪುರ ಶಿವಸ್ಥಾನ ಗದ್ದಿಗೆ,
ಕಲ್ಲೂರು ಒಡೆಯನ ಮಾತ ಕರಿ ಕಲ್ಲಿನ ಮ್ಯಾಗ ಮ್ಯಾಣದ ಗೂಟ ಜಡ್ದಂಗ.
ಹೌದು, ಹೇಳ್ತಾರೆ ಹಿಂಗ.
ಕೊನೆಗ ಹಿರಿ ಕೇಳರು ಮಗನ ಮುಂದ ಹೊರಿಕೆ ಅಂದವ.
ಹೌದು, ಅಂತ ಸಿದ್ಧ ಪುರುಷನಾಗಿರುವಂತ
ಅಂತ ನಮ್ಮ ಅರಿಕೇರಿ ಗ್ರಾಮದಲ್ಲಿ ಅದೇ ದೇವನಾಗಿರ್ತಕ್ಕಂಥ ಆ ಅರಿಕೇರಿ ಅಮೋಘ ಸಿದ್ದೇಶ್ವರನ್ನ ಆಗಮಿಸಿಕೊಂಡು
ಗ್ರಾಮದಲ್ಲಿ ಯಾರಿಪ್ಪ? ಮಾಡಿಕೊಂಡು
ಮತ್ತ ಅದೇ ಜತ್ತ ತಾಲೂಕಿನ ಉಮದಿ ಗ್ರಾಮದ
ವೀರಮಲಕಾರ ಸಿದ್ದೇಶ್ವರರನ್ನ ಬರಮಾಡಿಕೊಂಡು
ಆ ಎರಡೂ ಸತ್ಯ ಧರ್ಮರನ್ನ ದಳವಾಯಿ ಸಾಹುಕಾರಗಳ ಮನೆಯಲ್ಲಿ
ಆಹಾ ಬರಮಾಡಿಕೊಂಡು
ಬರಮಾಡಿಕೊಂಡು
ಆ ಸತ್ಯಸಿದ್ಧರ ಶಿವಸ್ಥಾನ ಮುಂದ
ಆ ಸತ್ಯ ಧರ್ಮರ ಮುಂದ ಈ ವಡ್ಡಿ ವಾಲಗ ಶಿವಸ್ಥಾನ ಸೇವಾ
ಆಹಾ ನಡಿಲಿ ಅನ್ನುವಂತ ವಿಚಾರವನ್ನಿಟ್ಟು
ಆ ಎಲ್ಲ ದಳವಾಯಿಗಳು ಕೂಡ್ಕೊಂಡ ಎರಡು ಡೊಳ್ಳಿನ ಕಲಾ ಸಂಘವನ್ನು ಕರೆಸಿದ್ದಾರೆ.
ಏನ್ ಮಾಡಿದಾರಿಪ್ಪ? ಕೊಡ್ಸ್ಯಾರಲ್ರಿಪ್ಪ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ
ಸಂಕನಾಳ ಗ್ರಾಮದ ಶಿವಯೋಗಿ ಅಮೋಘ ಸಿದ್ದೇಶ್ವರ ಮೇಳ ನಮ್ಮದು.
ನಮ್ಮದು.
ಹೌದಾ?
ನಮ್ಮ ಜೊತೆಯಲ್ಲಿ ಹಾಡಲಿಕ್ಕೆ ಬಂದಿರತಕ್ಕಂಥವ್ರು ಅದೇ ವಿಜಯಪುರ ಜಿಲ್ಲೆಯ ಅದೇ ವಿಜಯಪುರ ತಾಲೂಕಿನ ಶಿವಳಿಗೆ ಗ್ರಾಮದ ಹಾಲ ಮರಳಿ ಸಿದ್ದೇಶ್ವರ ಡೊಳ್ಳಿನ ಹಾಡಿಕೆ ಸಂಘ.
ಯಾರಿಪ್ಪ? ತಾಲೂಕಿನ ಹೌದು, ನಮ್ಮ ಜೊತೆಯಲ್ಲಿ ಹಾಡುವಂತ ಕಲಾವಂತರ ಮೇಳ.
ಒಳ್ಳೆ ಅನುಭವಿಗಳು, ತತ್ವಜ್ಞಾನಿಗಳು, ಒಳ್ಳೆಯ ಸಾಹಿತ್ಯಗಾರರಾಗಿರ್ತಕ್ಕಂಥ ಶ್ರೇಷ್ಠ ಕಲಾವಿದರಾಗಿರ್ತಕ್ಕಂಥ ಶಿವರಾಯ ಮಾಸ್ತರ ಡೊಳ್ಳಿನ ಕಲಾ ಸಂಘವನ್ನ ಕರೆಸಿದ್ದಾಗದ.
ಹೌದು ಹೌದು, ಹೌದು, ಯಾರಿಪ್ಪ? ಹೌದು.
ಅದಕ್ಕೆ ಈ ತಾಯಿ ತಂದೆಗಳ ಇಷ್ಟ ನಿಂತ್ಯದ.
ಏನ್ರಿ ಗುರುಗಳ ನಿಮ್ಮ ವಿನಂತಿ?
ಯಾಕಂದ್ರ ಇತ್ತಿತ್ತಲಾಗೆ ಡೊಳ್ಳಿನ ಪದ, ಭಜನ, ಕೀರ್ತನೆ,
ಏನ್ರಿ? ಸತ್ಸಂಗಗಳು ಮರಿಯಾಗ್ಲಕತ್ತಾವ, ತೆರೆ ಮರಿಯಾಗ ಸರಿಲಕತ್ತಾವು.
ತೆರೆ ಮರಿಯಂಗ ಯಾಕ ಸರಿಲಾಕತ್ತೇವಂದ್ರ ಇವ್ರ ಏನ ನಮ್ಮ ಪಟಗಾರ ಮುತ್ತಾಗ ಹೋದಾರ ನೋಡ್ರಿ, ಎಲ್ಲ ಹಿರಿಯರ ಮಂದಿ ಹೆಂಗ್ ಕೂತಾರ ನೋಡು.
ಯಾಕ್ರಿಪ್ಪ? ಈ ಮಂದಿ ಇರುತನ ಡೊಳ್ಳಿನ ಪದ ನಡೀತಾವು, ಈ ಮಂದಿ ಮುನಿಗ್ ಹೋಯ್ತು.
ಡೊಳ್ಳಿನ ಪದ ಕೇಳೋರು ಹೋದ್ರು, ಹಾಡೋರು ಹೋಗ್ಬಿಡ್ತಾರ.
ಹೌದು.
ಯಾಕಂದ್ರ ನೋಡ್ರಿ, ಈಗೆಲ್ಲ
ಯಾಕ್ರಿಪ್ಪ?
ಹಾ ಹಾ ಅಶ್ಲೀಲತೆಗೆ ಬೆನ್ನು ಹತ್ತದ ಲೋಕ.
ಜಗತ್ತ ಹೆಂಗ ನಡ್ದೈತಿ ಅಂದ್ರ ಅವಾಗ ಹಿಂದ ಹವನ ಚಂದ್ರ ಮುತ್ಯ, ಜೇವರು ಚನ್ನಬಸಪ್ಪ ಗೌಡ, ಕೊಂಕಣಿಗೆ ಯಲ್ಲಪ್ಪ ಮುತ್ಯ,
ಹೆಂಗ್ರಿಪ್ಪ? ರೋಗಿ ಕಲ್ಲಪ್ಪ ಮುತ್ಯ, ಮಲ್ಮಿ ಮಾರಾಯ ಮುತ್ಯ ಅವರೆಲ್ಲ ಹಿರಿಯರು ಇದ್ರಲ್ಲ.
ಸೊನೆ ಹನುಮಂತಗೌಡ ಹಿಡ್ಕೊಂಡ.
ಹಾ ಹಾ ಹಿರಿಯರು ಹಿರಿಯರು.
ಆ ಯಾಗಿನ ಕಾಲದ ಹಿರಿಯರು ಡೋಳ ತಗೊಂಡ
ಹಳ್ಳಿ ಹಳ್ಳಿ ಮೇಲೆ ಹೊತ್ಕೊಂಡ್ ಅಡ್ಡಾಡಲು.
ಡೋಳ ಹೆಗಲ ಮ್ಯಾಗ ಹೊತ್ಕೊಂಡ ಹರಿದಿಮ್ಮ ತಗೊಂಡ ಕೇಸಿಂದ
ಕೊಬ್ಬರಿ ಪಟ್ಟಿಗೆ ಹಾಡು ಹೋದ ಮುದುಕರು.
ಆ ಬರೇ ಒಂದು ಕೊಬ್ಬರಿ ಪಟ್ಟಿಗೆ ಸಂಜೆ 6 ಗಂಟೆಗೆ ಚಾಲು ಮಾಡಿದ್ರೆ ಮುಂಜೆ 10 ಗಂಟೆ ಮಟ್ಟ ಹಾಕ್ತಿದ್ವತ್ತ ಅವರೆಲ್ಲ.
ಹೌದು, ಅವ್ರ ಭಕ್ತಿಲಿಂದ ಹಾಡೋರು ಅವರೆಲ್ಲ.
ಅವರೆಲ್ಲ ಭಕ್ತಿಯಿಂದ ಹಾಡಿದ್ರಾಗಿನ ಕಾಲೊಳಗ.
ಹೌದು ಹೌದು.
ಅದಕ್ಕ ಜರ ಶಾಂತತೆ ಕಾಪಾಡ್ರಿ.
ನೀ ಹಚ್ಚಿದಾನೆ ಬೆಳಗ.
ಆ ಗಪ್ಪ ಮಾರಾಯ.
ಹೇಳಿ ಹೇಳಿ. ಬಬಲಾದೇವ್ರ ಯಾವತ್ತು ನಿಮ್ ಹಿಂದೆ ಅವ್ರ ಹಂಗ ಸಣ್ಣಗ.
ಬೆಳಗ್ಗೆ ಆಗ್ಬಿಡ್ತೈತಿ ನೀನು ಸಂದಿನ.
ಇಲ್ಲ, ಅದೇನ್ ಬೆಳಗ ಆಗ್ಬಾರ ತೆಕ್ಕಿ ಬಡ್ಕೊಂಡಿತ್ರೆ ನಿಂದಿರ್ತೈತೆ ಅದ?
ಇಲ್ಲ, ಅಟ್ರಾಗೆ 10.
ಇಲ್ಲ, ಏನಾಗ್ಬೇಕಾಗ್ಯದ?
ಏನಪ್ಪ ಇದೇ ಹೇಳಕತ್ತೇನೆ.
ಈ ಏನ್ ಮಾಡ್ಬೇಕಾಗ್ಯದ ಅದನ್ನ ಹೇಳೋ ಈಗ.
ಅದೇ ಚಾಲು ಮಾಡ್ಯಾನ ಮತ್ತ ಪುಣ್ಯಾತ್ಮ.
ಈ ಡೊಳ್ಳಿನ ಪದ ಭಜನ ಕೀರ್ತನೆ ಯಾಕೆ ಹಚ್ಚಬೇಕಾಗ್ಯದ?
ಹೌದ್, ತೆರೆ ಮೇಲೆ ಸರಿದು ಹೋಗಕತ್ತೇನೆ ಇದೆಲ್ಲ ಭಕ್ತಿ.
ಅಮೋಘ ಸಿದ್ಧ ಮತ್ತೆ ಮಲಕಾಸಿನ ದಳವಾಯಿ ಸಾಕರುಗಳಿಗೆ
ಖರ್ಚು ಮಾಡಿ
ಸಾಕಷ್ಟು ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಶ್ರೀಮಂತಿಕೆ ಸಾಕಷ್ಟು ಶ್ರೀಮಂತಿಕೆ ಐತಿ ಕರೆ.
ಐತಿ ಕರೆ. ಆದ್ರೆ ಆ ಡೊಳ್ಳಿನ
ಕೋಟಿಗಟ್ಟಲೆ ಖರ್ಚು ಮಾಡಿ ಮುತ್ಯನ ಕರ್ಸ್ಯಾರ.
ಕರ್ಸ್ಯಾರಲ್ರಿಪ್ಪ.
ಆ ನಮಕಿಂತ
ಹಿರಿಕಲವಂತರು ನಮಕ್ಕಿಂತ
ಭಜನೆ ಹಾಡೋರ್ನ, ನಾಟಕ ಮಾಡೋರ್ನ,
ಆರ್ಕೆಸ್ಟ್ರನವ್ರನ್ನ ತರಿಸಿದ್ರು ಮತ್ ನಮಕ್ಕಿಂತ ಬಾಕಲ್ ಕೂಡ್ತಿತ್ ಜನ.
ಅವನ್ನೆಲ್ಲರೂ ಬಿಟ್ಟು ಡೊಳ್ಳಿನ ಪದವ್ರನ್ನ ಯಾಕೆ ಕರ್ಸ್ಯಾರ ಅದನ್ನ ಹೇಳ್ಬೇಕಾಗ್ಯದ ಈಗ.
ಹೌದ್ ಹೌದು.
ಯಾಕಂದ್ರ
ಯಾಕ್ರಿ?
83,99,000
999 ಜನ್ಮವನ್ನ ತಿರುಗಿ ತಿರುಗಿ ತಿರುಗಿ
ಕೊನೆಯದಾಗಿರ್ತಕ್ಕಂತ ಈ ಅರಿವಿನ ಜನ್ಮಕ್ಕ,
ಏನು ಮನುಷ್ಯ ಜನ್ಮಕ್ಕ,
ಈ ಮನುಷ್ಯ ಜನ್ಮಕ್ಕ ನಾವು ನೀವು ಬಂದೇವಂದ ಬಳಕ
ಏನ್ ಮಾಡ್ಬೇಕ್ರಿಪ್ಪ?
ಹೆಂಡ್ರ ನನ್ನವರು, ಮಕ್ಕಳು ನನ್ನವರು, ಸಂಸಾರ ನಂದು,
ನಾನೇ ಮಾಡಕತ್ತೀನಿ, ನನ್ನಿಂದೇ ನಡೀತದ ಸಂಸಾರ, ನಾ ಬಿಟ್ರ ನಿಂದಿರ್ತದ ಏನ್ ತಿಳಿದೇವಲ್ಲ.
ನಾವು ನೀವೆಲ್ಲ ಈ ಪ್ರಪಂಚದೊಳಗ ಎಷ್ಟೋ ಪಾಪಗಳನ್ನ ಕರ್ಮಗಳನ್ನ ಪ್ರಪಂಚದಾಗ ತಿಳಿದೂ ಕೂಡ ತಿಳಿಯದಂಗ
ಮಾಡೇ ಮಾಡೇ ಒಂದ್ ವರ್ಷನ್ಯಾಗ
ನಾವು ನೀವೆಲ್ಲ ಮಾಡೇವಿ.
ಏನ್ ಮಾಡ್ಬೇಕ್ರಿಪ್ಪ?
ಅದಕ್ಕ
65 ದಿನ,
364 ದಿನಗಳಲ್ಲಿ ಮಾಡಿರ್ತಕ್ಕಂತ ಕರ್ಮದ ಗಂಟ
64 ದಿನಗಳಲ್ಲಿ ಮಾಡಿರ್ತಕ್ಕಂತ ತಪ್ಪುಗಳನ್ನ
ಆ ಮಲಕಾರ ಸಿದ್ಧ ಅಮೋಘ ಸಿದ್ಧನ ಪಾದಕ್ಕ ಹಾಕಿ ನಾವು ನೀವೆಲ್ಲ ಪುಣ್ಯವಂತರಾಗಬೇಕಂತ ತಿಳ್ಕೊಂಡ ಆ ದಳವಾಯಿ ಬಂಧುಗಳ ಮನೆ ಮುಂದ ಆ ಮಲಕಾರಿ ಸಿದ್ಧ ಅಮೋಘ ಸಿದ್ಧನ ಸನ್ನಿಧಿ ಒಳಗ ನಾವು ನೀವೆಲ್ಲ ಬಂದು ಕುಡಿತೇವಿ.
ಹಾಕಿ ಹಾಕಿ ಕೂಡಿ ಹೌದ್ ಹೌದ್ರಪ್ಪ.
ಅದಕ್ಕ ನನ್ನ ಇಷ್ಟೇ ವಿನಂತಿ ಅದ.
ಏನ್ರಿಪ್ಪ?
ಹಾಡುವಂತ ಹಾಡಿನೊಳಗಾಗಲಿ, ಮಾತಾಡುವಂತ ಮಾತೊಳಗಾಗಲಿ,
ಬಾರ್ಸಾಡುವಂತ ವಾದ್ಯ ವೃಂದದಲ್ಲಿ ಆಗಲಿ.
ಯಾಕಂದ್ರ ಅರಕೇರಿ, ಜಾಲಗೇರಿ, ಸಿದ್ದಾಪುರ.
ಏನ್ರಿಪ್ಪ? ಹಾ ಹಾ ಏನ್ರಿಪ್ಪ ಇವು?
ಇದು ನಮ್ಮ ಅಪ್ಪ ಅಮೋಘ ಸಿದ್ಧ ಮುತ್ತೇನ ಮುಮ್ಮೆಟ್ಟ ಗುಡ್ಡಕ್ಕೆ ಮೂರು ಒಲಗುಂಡ ಇದ್ದಂಗ.
ಆ ಶರಣರು ಸಿದ್ಧರು ಭೂಮಿ.
ಅದಕ್ಕೆ ಏನಿಲ್ಲ ಆಗಲೇ.
ಏನತ್ರಪ್ಪ?
ನೀ ಪಾದವನಿಟ್ಟ ನೆಲವೇ ಸುಕ್ಷೇತ್ರವಾಯಿತು.
ಹೌದು, ಶರಣರು ಪಾದಿಟ್ಟು ನೆಲನೇ ಸುಕ್ಷೇತ್ರ ಮಾಡಿಟ್ಟು ಹೋಗ್ಯಾರ.
ನಿಮ್ಮ ಎಲ್ಲಾ ತಾಯಿ ತಂದೆ ಮುಂದೆ ಹೇಳ್ಬೇಕಾಗ್ಯದ.
ಹೌದು, ಹೇಳ್ಬೇಕ್ರಲ್ಲ.
ಎಂತ ಮಾತ್ಮರಿ ಭೂಮಿಯಾಗ ಹೋಗ್ಯಾರ.
ಹೌದು, ಎಂತ ಮಾತ್ಮರಿಪ್ಪ?
ಇದೇ ಅರಿಕೇರಿ ಊರೊಳಗ.
ಯಾರು?
ಅರಿಕೇರಿ ಊರೊಳಗ ಸಿದ್ದಪ್ಪ ಮಹಾರಾಜ.
ಹೌದು, ಲಚ್ಚಾಣ ಸಿದ್ಧಲಿಂಗನ ಪರಮ ಶಿಷ್ಯ, ಮೊದಲನೇ ಶಿಷ್ಯ.
ಅರಿಕೇರಿ ಊರೊಳಗ ಸಿದ್ದಪ್ಪ ಮಹಾರಾಜ.
ಹಾ ಹಾ
ಅವ ಹೆಂಗ ಮಾತಿದ ಸಣ್ಣ ಇದ್ದಾಗಂದ್ರ,
ಹೆಂಗ್ ಮಾಡ್ತಿದ್ರಿಪ್ಪ?
ಅವಾಗ ಬಡತನ ಸಂಸಾರ ಆಗಿನ ಕಾಲ ಹೊಟ್ಟಿಗೆ.
ಹಾ ಹಾ ಹೊಟ್ಟಿಗೆ ಊಟ ಸಿಗ್ತಿದ್ದಿಲ್ಲ ಅಂತ ಕಠೋರ ಬರ್ತಾನ.
ಅಂತ ಕಠೋರ ಬಡತನದೊಳಗ
ಹೊಟ್ಟಿ ಬಂದ.
ಹೊಟ್ಟಿ ಬಂದ ಕೇಸಿನ ಪಾವಾಡಗಳನ್ನ ಮಾಡಿ ಕಪ್ ಕೊಡಪ್ಪ, ನಿನ್ ನೋಡ ನನಗಂಜಿಗೆ ಬರಾಕತ್ತದ.
ಮಾಡಿ ಮಾಡಿ.
ಇಲ್ಲ, ಮುಗಿಸ್ಬರ್ರಿ.
ಯಾಕಂದ್ರ ಇವ ಬರೇ ಮುಗ್ಸನಾಗತ್ತೇಳ್ರಿ.
ಒಟ್ಟ ಪಟ್ಟಣ ಬೇಕಂತ ಬಟಾನ ಹೊಡಿಗುಡ್ದ ಲೈಟ್ ಹತ್ಬೇಕು ಅವಂಗ.
ಗುರುಲಿಂಗ ಕೈಯಾಗ ಸಿಕ್ಕರೆ ಬೆಳಗ್ಗೆ ಆಗ.
ಯಾಕಂದ್ರ ಮೊನ್ನೆ ನಿನ್ನೆಲ್ಲ ಮನೆ ಶಿವನಿಗೆ ಮಾಸ್ತರ್ನ ಕೂಡಿ.
ಏನ್ ಗಪ್ಪ ಯಪ್ಪ ಗಪ್ಪ ದಾಲಿ. ಏನ ಗಪ್ಪ ಯಪ್ಪ ಯಪ್ಪ ದಾಲಿ ಒಬ್ಬರೇ ಕೂತ್ ದಾಲಿ ಮಾಡಬಾರ್ದು.
ಗಪ್ ಗಪ್ಪ ಕಾಕ. ನೋಡ್ರಿ,
ಬಿಡದ ಜೋರು
ದೇವ್ರ ಬರ ಹೇಳಂಗ ಹೇಳ, ಕುಂದ್ರಂಗ ಕುಂದ್ರಿ. ಯಾಕ ನಿನಗ ದೇವ್ರ ಬಸಾಗತ್ತಿ ನಮಗ ನೀವು?
ಗಪ್ಪ ಯಪ್ಪ ಶಾಂತ.
ನೀ ಜನ ಶಾಂತ ಕಾಪ ಗುಡಿ ಕಾಸು ಹೋಗ, ಆದ್ರೆ ಇದ್ದವ್ರಿಗೆ ಯಾಕೆ ತ್ರಾಸ ಕೊಡ್ತೀನಿ?
ಆಯ್ತು.
ನಿಮಗ್ ಕಾಸಾವ.
ಕೇಳೋರು ಮರ್ಜಿ ಹೋರಿ ಅಂತ.
ಏ ರೀ, ಯಾಕಂತಂದ್ರ ಆಡೋರು ಬಹಳ ಮಂದಿ ಅದಾರ.
ಎಲ್ಲಿ ಚಲೋ ನಡ್ದ.
ಇದು ಎಂತ ನೆಲ ಅದ, ಇಲ್ಲಿ ಏನ್ ಮಾಡ್ಬೇಕಾಗ್ಯದ ಅದು ಹೇಳೋದು ಎಲ್ಲರಿಗೆ.
ಇಲ್ಲ, ಅವನು ಹಾಡಿಕೆ ಯಾಕೆ ಹಿಂಗ್ ಮಾಡಕತ್ತೆ ನಾನ್ ಬರ್ತಿಲ್ಲ ನಮಗ.
ಯಾಕಂದ್ರ ಅರಿಕೇರಿ ಸಿದ್ದಪ್ಪ ಮುತ್ಯ
ಹಾ ಹೆಂಗ ಮಾಡಿದ್ರಿ ಪೌಡ?
ಮುಮ್ಮೆಟ್ಟಿ ಗುಡ್ದಾಗ ಆಕಳ ಕಾಕೋತ್ ಹೋಗಿ
ಏನ್ ಮಾಡ್ತಿದ್ದ?
ಮುಮ್ಮೆಟ್ಟಿ ಮುತ್ಯನ ಗುಡ್ಡದ ಮೇಲೆ ಹೋಗಿ
ಹೆಂಗ್ ಮಾಡ್ತಿದ್ರಿಪ್ಪ?
ಆ ಮುದುಕನ ಮುಂದ ಆಗಿನ ಕಾಲೊಳಗ ಸೇಡಿ ಕಡವ ಮಾಡಿರ್ತಿದ್ದತ್ರಿ.
ಹಾ, ಶೇಡಿ ಕಡುಬು ಮಾಡಿ ಮುತ್ಯಾಗ ಮುಂದಿಟ್ಕೊಂಡ್ ಗದ್ಗೆ ಮುಂದಿಟ್ಟು ಕೈ ಮುಕ್ಕೊಂದು ಕಣ್ಣು ಮುಚ್ಕೊಂಡ್ ಕುಂದ್ರಾವ.
ಮುತ್ಯನ ಮುಂದ ಸೇಡಿ ಕಡವ ಮಾಡಿ ಕಣ್ಣು ಮುಚ್ಕೊಂಡು ನಿಂತ ಕೇಸಿಂದ ಅಮಸಿನ ಮುತ್ತೆ ನೀನೇ ಕಾಯುವ ಆತಿಗೆ ಕೈ ಮುಗಿದು ನಿತ್ತಂದ್ರ
ಹಾ ಹಾ ಏನಾಗ್ತಿತ್ತು?
ಕಣ್ಣು ಮುಚ್ಚಿ ಕಣ್ಣು ತೆರೆದ್ರಾಗಿ.
ಏನ್ ಹಾಕಿದ್ರಿಪ್ಪ?
ಸೇರಿ ಕಡೆ ಹೋಗಿ ಕರಿಗಡಬಾಕಿತ್ತತ್ರಿ.
ಆಹಾ, ಊರಣ ಗಡಬ.
ಕರಿಗಡಬಾಕಿತ್ತು.
ಹೌದು ಹೌದು.
ಅವಾಗ ಕಡಬ ತಿಂದು ಗುಡ್ದಾಗ ಆಕಳ ಕಾಯಕ ಚಾಲು ಮಾಡ್ದ.
ಯಾರು? ಸಿದ್ದಪ್ಪ ಮಹಾರಾಜ.
ಸಿದ್ದಪ್ಪ ಮಹಾರಾಜ.
ಹೌದಾ?
ಅವಾಗ ಅಮೋಘಸಿದ್ಧ ಆಕಾಶವಾಣಿ ಮಾಡಿ ಹೇಳವನಿಗೆ.
ಏನ್ ಹೇಳ್ತಾರ ಅಮೋಘ ಸಿದ್ಧ ಮುತ್ಯ?
ಸಿದ್ದಪ್ಪ,
ಏ ಸಿದ್ದಪ್ಪ,
ಈ ಮಾನವ ಜನ್ಮ ಮುಕ್ತ ಆಗ್ಬೇಕಾಗಿತ್ತು ಅಂದ್ರ, ಈ ಮಾನವ ಜನ್ಮ ಮುಕ್ತ ಆಗ್ಬೇಕಾದ್ರ
ಯಾರು ಬೇಕಿದಕ್ಕ? ಯಾರು ಬೇಕು?
ಗುರು ಬೇಕಪ್ಪ. ಗುರುವಿನ ಮಾಡ್ಕೋ.
ಹೌದಾ?
ಲಕ್ಷಣ ಮಾಡುವಾಗ ಸಿದ್ಧಲಿಂಗದನ ಅವನು ಸೇವಾ ಮಾಡು, ಮುಕ್ತ ಅಕ್ಕಿ ಅಂತ ಹೇಳ್ದ.
ಹೌದ್. ಏನಂತಾನ್ರಿಪ್ಪ ಅದಕ್ಕಾಗಿ ಅರ್ಕೆ ಸಿದ್ದಪ್ಪ ಮುತ್ಯ ಅಮೋಘ ಸಿದ್ಧ ಮುತ್ಯಾಗ?
ಅವಾಗ ಅರಕೇರಿ ಸಿದ್ದಪ್ಪ ಮುತ್ತೆ ಅನ್ನತ್ತ.
ಏನತ್ತ?
ಸಾಕ್ಷಾತ್ ಅಮಸಿದ ಮುತ್ತೇನೆ ನಾನು ಜೋಡಿ ಇದ್ರ ಕೂತು ಮಾತಾಡ್ತೀನಿ.
ನಿನ್ನಂತ ಗುರು ಇರಕ್ಕಾಗಲಿ
ಆ ಮಾನವರ ಕಾಲು ನಾಯಕ್ ಹಿಡ್ಕೊಳ್ಳಿ ಅಂದ.
ಯಾರು? ಅರಕೆ ಸಿದ್ದಪ್ಪ ಮುತ್ಯ.
ಅಮಸಿದ ಮುತ್ತಾಗ ಏನವಾಗ?
ಏನತ್ತ?
ಯಾವ ಕಕ್ಕಳ ಮೇಲೆ ನಾಗಮಲಚ್ಚಪ್ಪನ ಹೊಟ್ಟಿಲೆ
ನಾನೇ ಹುಟ್ಟಿ ಬಂದಿನೋ ಸಿದ್ಧ,
ನಾನೇ ಸಿದ್ದಪ್ಪ, ನಾನೇ ಲಚ್ಚಾಣ ಸಿದ್ಧಲಿಂಗ ಹುಟ್ಟಿ ಬಂದೀನಿ.
ಆಹಾ, ಹೋಗಿ ಈಗಿಂದೀಗ
ಈಗಿಂದೀಗ ಲಚ್ಚಾಣಕ್ಕೆ ಹೋಗಿ ಸಿದ್ಧಲಿಂಗನ ಪಾದ ಹಿಡಿ ಅಂದ.
ಹೌದಾ?
ಆ ಸಿದ್ಧಲಿಂಗನ ಬಲ್ಲಿ ಹೋಗಿ ಗುರು ದೀಕ್ಷೆಯನ್ನು ಪಡ್ಕೊಂಡ.
ಯಾರು? ಅರಿಕೇರಿ ಸಿದ್ದಪ್ಪ ಮುತ್ಯ.
ಇದೇ ಅರಕೇರಿ ಸಿದ್ದಪ್ಪ ಮುತ್ಯ.
ಏನ್ ಹೇಳ್ತಾನ?
ಅವಾಗ ಅರಕೇರಿ ಸಿದ್ದಪ್ಪ ಮುತ್ಯ ಲಚ್ಚಾಣ ಮುತ್ಯ ಹೇಳ್ರಿ.
ಏನಂತ ಆಶೀರ್ವಾದ ಮಾಡ್ದ?
ಏ ಸಿದ್ದಪ್ಪ, ಮುಮ್ಮೆಟ್ಟಿ ಗುಡ್ಡಿ ಮೇಲೆ ಹೋಗಿ
ಸಿದ್ದಪ್ಪ, ಹೋಗಿ ಅಲ್ಲೇ ವಾಸ ಮಾಡು,
ಅಲ್ಲೇ ವಾಸ ಮಾಡು. ಬಿಸಿಲಾಗಿ ನಿಂತವ್ರು ನೆರಳ ಕರಿ,
ನೆರಳಿಗೆ ಬಂದು ನಿಂತವ್ರಿಗೆ ಒಂದು ಚರಿಗೆ ನೀರ, ಒಂದು ತುತ್ತು ಅನ್ನ ಹಾಕು,
ಒಂದ ತುತ್ತ ಅನ್ನ ಹಾಕಪ್ಪ.
ಹಾ,
ಈ ಜನ್ಮದೊಳಗೆ ನೀ ಏನು ಪಾವನ ಮಾಡ್ತಿ ಮಾಡು.
ಮಾಡು ಮಾಡು.
ಮುಂದಿನ ಜನ್ಮದೊಳಗ, ಮುಂದಿನ ಜನ್ಮದಾಗ ನೀನೇ ಹುಟ್ಟಿ ಬಂದು ಮುಮ್ಮೆಟ್ಟಿ ಕಡ್ಡ ಅನ್ನುವಂತ ನಿನ್ನ ಕೈ ಮ್ಯಾಗೆ ಬಂಗಾರ ಗುಡ್ಡಕ್ಕರು ಸಿದ್ಧಾರ್ಥ ತಲೆ ಮ್ಯಾಗ ಹಸ್ತ ಇಟ್ಟ.
ಎಲ್ಲಿ ಎಲ್ಲಿ ಹುಟ್ಟಿ ಬರ್ತೀನಂದ? ಯಾರು? ಲಚ್ಚಾಣ ಸಿದ್ದಪ್ಪ ಮುತ್ಯ, ಅರಿಕೇರಿ ಸಿದ್ದಪ್ಪಗ.
ಅರಕೇರಿ ಸಿದ್ದಪ್ಪ ಮುತ್ಯಾಗ ಹಸ್ತ ಇಟ್ಟ.
ಹೌದಾ?
ಮುಂದ ಅರಕೇರಿ ಸಿದ್ದಪ್ಪ ಮುತ್ಯ ದೇಹ ತ್ಯಾಗ ಮಾಡಿ ಹೋದ್ರು.
ಎಲ್ಲಿ ಹುಟ್ಟಿ ಬರ್ತಾನ?
ಮುಂದ ಅದೇ ಅರಕೇರಿ ಸಿದ್ದಪ್ಪ ಮುತ್ಯನ ಎರಡನೇ ಜನ್ಮವನ್ನು ತಾಳಿ.
ಎಲ್ಲಿ?
ಯಾವ ಸೊಲ್ಲಾಪುರ ಜಿಲ್ಲಾ
ದಕ್ಷಿಣ ತಾಲೂಕ.
ದಕ್ಷಿಣ ತಾಲೂಕರೊಳಗ ತಂದೆ ದುಂಡಪ್ಪ, ತಾಯಿ ಗಂಗೂಬಾಯಿ ಹೊಟ್ಟಿಲೆ
ಯಾರು? ಹುಟ್ಟಿ ಬಂದ ಅವನೇ ಮಧುಗೊಂಡ ಮಹಾರಾಜ.
ಹುಟ್ಟಿ ಬಂದ ಅವನೇ ಮನಿಮೇ ಮಧುಗೊಂಡ ಮಹಾರಾಜ.
ಹೌದ್. ನೀರು ಸಿಗಲಾರ್ದಂತ ಗುಡದಾಗ
ಇವರೆಲ್ಲ ಹಿರಿಯರು ಗೊತ್ತ, ನಾ ಇತ್ತಿತ್ಲಾಗ ನೋಡಿರ್ಬೇಕಾರೆ ಆ ಮುಮ್ಮೆಟ್ಟಿ ಗುಡ್ದಾಗ ಒಂದ ಲೈಟ್ ಇದ್ದಿಲ್ಲ, ಕುಡಿಲಾಕ ನೀರ್ ಇದ್ದಿದ್ದಿಲ್ಲ.
ಲೈಟ್ ಇದ್ದಿದ್ದಿಲ್ಲ, ನಾವು ನೋಡ. ಹಾ,
ಸಿದ್ದಪ್ಪನ ಬಾಯಿ ಒಂದೇ ತಚ್ಚ ಕಡಿ.
ಹೌದು ಹೌದು, ಅಲ್ಲದಿಲ್ಲ.
ಜಾತ್ರೆ ಬಂದವ್ರು ಅದ್ರಾಗೆ ಜಳಕ ಮಾಡುದು, ಅದೇ ನೀವು ಕುಡಿತಿದ್ರು.
ಹೌದು, ನೋಡ್ಯಾರ ಹಿರಿಯರೆಲ್ಲ.
ನೀವೆಲ್ಲ ಹಿರಿಯರು ನೋಡ್ರಿ, ನಮ್ಮಂತ ಪ್ಯಾಂಟಿನ ಕಂಪನಿಗೆ ಗೊತ್ತಿರೋದೆಲ್ಲ.
ಇಲ್ಲ,
ಆ ಮುಮ್ಮೆಟ್ಟಿ ಕಟ್ಟ ಅನ್ನುವಂತವನ್ನ
ಸಿದ್ದಪ್ಪ ಮುತ್ಯ ಬಾಯಿ ಕಡಿದು ನೀರು ಮಾಡಿ
ಅವಾಗ ಏನ್ ಹೋಗಿದ್ದನ, ಆ ಮುಮ್ಮೆಟ್ಟಿ ಕಟ್ಟದ ಮೇಲೆ, ಮುಮ್ಮೆಟ್ಟಿ ಗುಡ್ಡದ ಮೇಲೆ ಮನಿಮೇ ಮದಗೊಂಡ ಮುತ್ಯ ಬಂದ ವಾಸ ಮಾಡಿ ಆ ಗುಡ್ಡದ ಮೇಲೆ ಹೋಳಿಗೆ ತುಪ್ಪದ ಕಾವಲಿಯನ್ನು ಹರಿಸಿಬಿಟ್ಟ.
ಹೌದಾ? ಗುಡ್ಡದ ಮೇಲೆ ಏನ್ ಮಾಡಿಟ್ಟ? ಹೌದು, ಯಾಕ ಮಹಾತ್ಮರ ಪಾದದ ಸ್ಪರ್ಶ ಅದು.
ಆ ಮಹಾತ್ಮ ಪಾದ ಸ್ಪರ್ಶ ಹಂಗದ.
ಅದಾದ್ರಿ ಪಾದ.
ಯಾಕಂದ್ರ ಆ ಶರಣರಿಗೆ ಯಾರು ನಿಂದೆ ಆಗ್ತಾರ ನೋಡ್ರಿ,
ಏನ್ರಿ ಅವ್ರಿಗೇನ್ ಹಾಕದ್ರಿಪ್ಪ?
ಅವ್ರಿಗೆಲ್ಲರಿಗೆ ಪಾಪ ತಟ್ಲಾರೆ ಬಿಡಂಗಿಲ್ಲ.
ಹೌದ್ ಹೌದ್, ಇದ್ದಟ್ಟು ಕೊಟ್ಟು ಕೈ ಮುಗಿ ಬರೇ.
ನಮ್ಮ ಮನಿ ಮುಂದ ಒಂದ ಪೂಜಾರಿ ಅವನ ತಿಳಿದರ ಬರ್ಲಿ, ಅವನ ತಿಳಿಲಾರ ಬರ್ಲಿ,
ಹಾ ಹಾ, ಮಹಾರಾಜ ಬಂದು ನಿತ್ತ ಅಂದ್ರ
ಒಂದ್ ಹರಕೆ ಅಂಗಡಿ ಹಾಕೊಂಡ್ ಹಣಿ ಮ್ಯಾಗ ಬಂಡಾರ ಚೀಲ, ಹಣಿ ಮ್ಯಾಗ ಬಂಡಾರ ಹಾಕೊಂಡ
ಬಗಲಿಗೆ ಬಂಡಾರ ಚೀಲ ಹಾಕೊಂಡ್ ಬಂದ 1000 ಕುಡಿ ಬೇಕಾಗಿಲ್ಲ ಅವಂಗ.
ನಮ್ಮ ದಳವಾಯಿ ಸಾವುಕಾರಗಳು ಇಂತ ಶ್ರೀಮಂತಿಗೆ ಅವರಿಗೆ ಬರಬೇಕಾದ್ರ ಆ ಮುಮ್ಮೆಟ್ಟಿ ಗುಡ್ಡದ ಮುತ್ಯಾನ ಬಲ್ಲಿ ಅಷ್ಟು ಭಕ್ತಿ ಇಟ್ಟು ದುಡ್ದಾರುತ್ತೆ.
ಯಾರ ಕಾರಣಪ್ಪ?
ಅವ್ರ ಮನೆಯೊಳಗ ಬಂಡಾರ ಅನ್ನುವಂತ ಬಂಗಾರ ಹೋಗಿ ಹೋಗ್ಯದ.
ಹೌದ್ ಹೌದ್ ಹೌದ್ರಿ.
ಅದಕ್ಕ ನಾವನೇ ಅಲ್ಲ, ಆ ಭಗವಂತನ ಮ್ಯಾಗ ನಂಬಿಗಿಟ್ಟು ಬದುಕಬೇಕನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡೋದು ಬೇಡ.
ಹೆಂಗ್ ಬದುಕಬೇಕಾಗ್ಯದ್ರಿಪ್ಪ? ಮಾತನ್ನು ಹೇಳಿ ಹೇಳಿ ಬ್ಯಾಡ್ ಬ್ಯಾಡಿ ಮಾತು.
ಜೈನಾಪುರ ಅನ್ನುವಂತ ಹೋಗಿ ಮುಂದೆ ಕಲಿಯುಗದೊಳಗ,
ಏನಾಯ್ತು ಜೈನಾಪುರ? ಆಗಿನ ಕಾಲಕ್ಕೆ ಜೈನಾಪುರ,
ಆಗಿನ ಕಾಲದೊಳಗ ಜೈನಾಪುರ, ಈಗಿನ ಕಾಲದೊಳಗ ಐನಾಪುರ.
ಹತ್ತನೇ ತಾಲೂಕು ಮೋಳೆ ಐನಾಪುರ.
ಆ ಐನಾಪುರ ಅನ್ನುವಂಥದ್ದು ಹೆಂಗ ಗೊತ್ತು?
ಹೌದು,
ಇದೇ ಮೂರೇಣಿನ ಮುತ್ತೇಳಿ ಜಾಡಿ ಧರ್ಮರಿಗೆ
ಹಾ ಹಾ, ಕಾಡಿದಂತ ಗೌಡ್ರು
ಆ ಊರಿನ ಗೌರ ಕಾಡಿ ಏನ ಫಲಭೋಗೊಂಡ್ರು ಅನ್ನುವಂತಾದ
ಒಂದ್ 500 ಪದ್ಯ ಹಾಡಿ
ಒಂದ್ 500 ಪದ್ಯವನ್ನ ಹಾಡಿ ನಮ್ಮ ಶೋರಿಗೆ ಶೋರ ಮಾತ್ರ ಪಾಳೆ ಹೊಕ್ಕದ.
ಹಾಡಿ ಕೂಡಿದಂತ ಸಭಾ.
ಯಾಕಂದ್ರ ಒಂದೊಂದ್ ನೂರಿಗೆ 10 ಸಲ 15 ಸಲ ಹಾಡಿ ನಾ ಈ ಕಡೆ ಎಲ್ಲ ಊರುಗಳಾಗ 38 ವರ್ಷ ಆಯ್ತು ನಿಮ್ಮೆಲ್ಲಾ ತಾಯಿ ತಂದೆ ಪುಣ್ಯದಿಂದ ನಾ ಹಾಡಕತ್ತಿ.
ಏನ್ರಿ ಹಾಡಿ ಕರ್ಸಿರಿ ನೀವೆಲ್ಲ ಹಾಡಿ. ಹೌದ್ ಹೌದಲ್ರಿಪ್ಪ,
38 ವರ್ಷದಿಂದ ಮನಿ ಮಗನಗತಿ ನಮ್ಮನ್ನ ಜ್ವಾಕಿ ಜತನ ಮಾಡಿ ಅರಿಕೇರಿ, ಜಾಲಗೇರಿ, ಸಿದ್ದಾಪುರ, ಉಮದಿ, ಮಕಣಾಪುರ,
ಬೆಳೆಸಿರಿ ನೀವೆಲ್ಲ. ಹೌದ್, ಸಾಕಷ್ಟು ಗ್ರಾಮಗಳ ಜನ ಹಿರಿಯರು ಬೆಳೆಸಿರಿ.
ಈ ಅರಕೇರಿ ಸುತ್ತಮುತ್ತ, ಸಿದ್ದಾಪುರ ಸುತ್ತಮುತ್ತ ಇರುವಂತ ದಡ್ಡಿಗಳು ಹಿಡ್ಕೊಂಡ
ಕಾಸು ನಿಮ್ಮ ಮಕ್ಕಳಕ್ಕಿಂತ ಹೆಚ್ಚು ಬೆಳೆಸಿರಿ.
ಒಂದೊಂದ ದಡ್ಡಿಗೆ ಒಂದೊಂದು ಊರಿಗೆ 10-15 ಸಲ ಹಾಡಿನ ಆರು ಕೂಡ ಅಂದಿನಿರುವ ಇಂದಿನವರೆಗೆ ನೀವೆಲ್ಲಾ ತಾಯಿ ತಂದೆ ನಂಬಿಗಿಟ್ಟು
ಹಾಡಿರ್ಲಿಪ್ಪ. ಹಾ ಹಾ ಹಾ, ನಂಬಿಗೆ ಟಾಗ್ ಹಂಗ ಆಡ್ತಿದ್ದ ಮಾಸ್ತರ್ ಈಗ ಹಂಗ
ಒಮ್ಮೆ ನೋಡಿದ್ದನ್ನೇ ನೋಡ್ಬೇಕಾದ್ರೆ ಬೇಸರ ಹಾಕದ, ಒಮ್ಮೆ ಕೇಳಿದ್ದನ್ನೇ ಕೇಳ್ಬೇಕಾದ್ರೆ ಬೇಸರ ಹಾಕದ.
ಬ್ಯಾಸರ ಹಾಕದಲ್ರಿಪ್ಪ.
ನೀವೆಲ್ಲ ಒಂದೊಂದು ಊರಿಗೆ 10-15 ಸಲ ನನ್ನ ಕರ್ಸಿರಿ ಅಂದ್ರ ನಿಮ್ಮ ಪ್ರೀತಿ ಹೊತ್ತಿಗೆ ನನ್ನ ಮೇಲೆ ಇದೇ ಪ್ರಕಾರವಾಗಿರ್ಲಿ ಅನ್ನುವಂತ ಮಾತನ್ನು ಹೇಳಿ ಅದಕ್ಕೆ ಈಗ ಒಂದು 5 ಪದ್ಯವನ್ನ ಹಾಡಿ ಪಾಳೆ ಕಿರಾಮ್ ಕೊಡುಮದ.
ಹಾ, ಹೇಳಿ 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 ಪಾಳಕುರಾಮ
ಅದಕ್ಕೆ ಇನ್ನೊಂದು ಮಾತು ಹೇಳೋದ.
ಏನ್ರಿಪ್ಪ?
ನಾವು ನೀವೆಲ್ಲ ಏನ್ರ ಮಾತಾಡಿದಾಗ ಹೆಚ್ಚು ಕಮ್ಮಿ ಐತಂದ್ರ ನಮ್ಮ ಯೂಟ್ಯೂಬ್ ಚಾನೆಲ್ ಮಾಲಕರದಾರ.
ಏನ್ ಮಾಡ್ತಾರಿಪ್ಪ? ಅಮೋಗಿ ಇಂಗ್ಲೇಶ್ವರ ಮತ್ತು ನಮ್ಮ ಕ್ವಾಣಬಗಿ ಅಣ್ಣ ಅವರು.
ಹಾ, ನಮ್ಮ ಕೊಣಬಾಗಿ ಇಜು ಗೌಡರು ಡೊಳ್ಳಿನ ಸಂಘದವ್ರು ನಮ್ಮ ಮಾಲಕರು.
ಕಲಾವಿದರು.
ನಮ್ಮ ಡೊಳ್ಳು ಬಾರಿಸುವಂತ ಕಲಾವಂತರು, ಒಳ್ಳೆ ಅನುಭವಿ ಕಲಾವಂತರು ಯೂಟ್ಯೂಬ್ ಚಾನೆಲ್ ಮಾಡ್ಯಾರ.
ಹೌದು.
ನಮ್ಮ ಇಂಗಳೇಶ್ವರ ಅಮೋಗಿ ಚಾನೆಲ್ ಅವರು.
ಹೌದು.
ಅವರೆಲ್ಲ ಎರಡೂ ಚಾನೆಲ್ಗೆ ಕೂಡ ಅಮೋಘ ಸಿದ್ಧ ಮಾಧುಲಿಂಗ ಮಲಕ ಸಿದ್ಧ
ಬೀರ್ದೇವ್ರ ಮಾಳಿಂಗರಾಯ
ಅವ್ರಿಗೆ ಅಷ್ಟೇ ಐಶ್ವರ್ಯ ಶ್ರೀ ಸಂಪತ್ತನ್ನು ಕೊಳ್ಳಿ.
ಹೌದು.
ಅವ್ರ ಯೂಟ್ಯೂಬ್ ಚಾನೆಲ್ ಜಗತ್ತೊಳಗೆ ಕೀರ್ತಿ ಶಾಲೆಗೆ ಮೇರಲಿ ಅಂತ ತಿಳ್ಕೊಂಡು ಅವ್ರ ಚಾನೆಲ್ ಕೂಡ ಶುಭವನ್ನು ಹಾರೈಸಿ ಶಾಲೆಯನ್ನ ಪ್ರಾರಂಭ ಮಾಡ್ತಾ ಇದ್ದೀನಿ.
ಹಾ.